ನಮಸ್ತೆ ಫ್ರೆಂಡ್, ಅಮ್ಮರವ್ರಿಗೆ ಹೋಗ್ತಿದ್ದೆ, ದುಡ್ಡು ಇರಲಿಲ್ಲ. ATM ದುಡ್ಡು ಡ್ರಾ ಮಾಡ್ಕೊಂಡು ಹೋಗೋಣ ಅಂತ ಬಂದು ದುಡ್ಡು ಡ್ರಾ ಆಯಿತು. ಇವಾಗ 120 ದುಡ್ಡು ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹಾ, ಯಾಕೆ ಹೇಳು? ಹಾ ಹಾ, ಅದೇ ಗಂಟ ಯಾಕೆ?
ನೋಡಿ ಫ್ರೆಂಡ್, ಇದೇ ಮೇಗ್ಲಳ್ಳಿ.
ಅಲ್ಲ, ಮುಗ್ದೋಯ್ತಾ?
ನಮ್ಮ ಮನೆ ಸಿಗುತ್ತೆ ಸ್ವಲ್ಪ ದೂರ. ನಮ್ಮ ಅಕ್ಕ ನೋಡಿ ಫ್ರೆಂಡ್, ಎಮ್ಮೆ ಹಿಡ್ಕೊಂಡು ಹೋಯ್ತಾಳೆ. ನಮ್ಮ ದೊಡ್ಡಮ್ಮನ ಮಗಳು ನೋಡಿ ಫ್ರೆಂಡ್. ಇದೇ ನಮ್ಮ ಮನೆ ಫ್ರೆಂಡ್, ಇದೇ ಬಿಡಿಸಿ, ಇದೇ ನಮ್ಮ ಮನೆ. ಅವನೇ ನನ್ನ ತಮ್ಮ, ನಮ್ಮ ಅಕ್ಕ ಅವಳು. ಓ, ಬೆಂಗಳೂರು ಇಲ್ಲೇ ಐತೆ.
ತಿಂಡಿ ತಿಂದ್ರ? ಏ, ತಿಂಡಿ ತಿಂದ?
ಇಲ್ಲ.
ಈಗ ಬಂದ್ರಾ?
ಏ, ತಿಂಡಿ.
ಇಲ್ಲ.
ಯಾಕೆ?
ಬಾ, ಟೀ ತಗ ಅಲ್ಲಿ ನಡಿ.
ಸೊಸೆ ನೆಡಕ್ಕೆ ಬಂದರೆ. ಊರಿಂದ ನಾವು ಬಂದಿದ್ವಿ ಸೊಸೆ ನೆಡೋಕ್ಕೆ ಅಂತ. ಅವರೆಲ್ಲ ಹೋದರು, ನನ್ನ ತಮ್ಮರು. ಇಲ್ಲಿ ಅಡುಗೆ ಮಾಡಿರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಸಾಂಬಾರಿಗೆ, ಅನ್ನಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಫ್ರೆಂಡ್. ನಮ್ಮದು ವಾಷಿಂಗ್ ಮಿಷಿನ್ ಬೇರೆ ಕೆಟ್ಟೋಗಿತ್ತು. ವಾಷಿಂಗ್ ಮಿಷಿನ್ ರೆಡಿ ಮಾಡೋಕ್ಕೆ ಬಂದವ್ರೆ. ಏನಾಯ್ತಣ್ಣ ವಾಷಿಂಗ್ ಮಿಷಿನ್?
ಬೋರ್ಡ್ ಸುಟ್ಟೋಗಿತ್ತಕ್ಕ.
ಹ್ಞೂ.
ಬೋರ್ಡ್ ಸುಟ್ಟೋಗಿ ಡೋರ್ ಸ್ವಿಚ್ ಸುಟ್ಟೋಗಿತ್ತು.
ಹ್ಞೂ. ಏನು ಆಫ್ ಮಾಡ್ದಲ್ಲ ಹಂಗಾಗಿರೋದ? ಕರೆಂಟ್ ಹೋಗಿ ಬಂದ.
ಕರೆಂಟ್ ಹೋಗಿ ಬಂದಾಗ.
ಹಾಂ.
ಅಣ್ಣ, ಕರೆಂಟ್ ಹೋಗಿ ಬಂದಾಗೆಲ್ಲ ಆಫ್ ಮಾಡ್ಬೇಕಾ?
ಹಾಂ.
ಅಯ್ಯೋ, ಒಂದಿನಕ್ಕೆ 10 ಸಲ ಹೋಯ್ತು ಕಣಣ್ಣ.
ಹಾಂ, ನೋಡ್ಕೊಬೇಕು.
ಅಷ್ಟ್ ಸಲಿನೂ ಆಫ್ ಮಾಡ್ಬೇಕಾ?
ಮಿಷಿನ್ ರನ್ನಿಂಗಲ್ಲಿದ್ದಾಗ ಆಫ್ ಮಾಡ್ಬಿಡ್ರಿ.
ಹಾಂ.
ಹಾ, ನಾವು ಹಂಗೆ ಬಿಡ ಹೋದಾಗ.
ಎಲ್ಲ ವಾಷಿಂಗ್ ಮಿಷಿನ್ ಬಿಟ್ಮೇಲೆ ಆಫ್ ಮಾಡೋದು.
ಎಲ್ಲಿಂದ ಬಂದಿರೋದಣ್ಣ ನೀವು?
ಇಲ್ಲ, ಬೆಳ್ಳೋಗ್ ರಸಕ್ಕ.
ಬೆಳ್ಳೂರು.
ಅದ್ಯಾವುದೋ ಊರೊಳಗೆ ಒಂದು ಫ್ರಿಜ್ ಐತಂತೆ, ಮಾಡ್ತೀರಣ್ಣ?
ಮಾಡ್ತೀವಕ್ಕ.
ಅವತ್ತು ಕರ್ದೋದ್ರಲ್ಲ.
ಯಾರ ಗೊತ್ತಿಲ್ವಲ್ಲ.
ಅಲ್ಲಿ ನೀವು ಬರ್ತಿರಲ್ಲ ಊರೊಳಗೆ, ಅಲ್ಲೇ ಕೇಳಿ ಹೇಳ್ತಾರೆ. MC Nanjana ಮನೆ.
ಫ್ರಿಡ್ಜ್ ಏನಾಯ್ತಂತೆ?
ಏನೋ ಕೆಟ್ಟೋಗೈತೆ, ಅಣ್ಣನ ಅವತ್ತು ಕಳ್ಸು ಅಂತ ಹೇಳ್ತು.
ಅಣ್ಣ, ನಮ್ಮದು ಫ್ರಿಡ್ಜು ಕರೆಂಟ್ ಆನಲ್ಲೇ ಇರುತ್ತೆ ಫ್ರಿಡ್ಜಲ್ಲಿ.
ಯಾವಾಗಲೂ ಇರಬೇಕು.
ಅಲ್ಲ, ಕೋಲ್ಡ್ ಆಗಲ್ಲ.
Double door, single door?
Single door. ಆದರೆ ಸ್ವಲ್ಪ ಹೊತ್ತು ಆದಮೇಲೆ ಹಿಂದಗಡೆ ಹೋಗಿ ಬಡಿದ್ರೆ ಜೋರಾಗಿ, ಆವಾಗ ರನ್ ಆಗುತ್ತೆ, ಆವಾಗ ಐಸ್ ಕಟ್ಗೆಡುತ್ತೆ. ಏನಾಯಿತು ಪ್ರಾಬ್ಲಮ್ ಅದು?
ಇಲ್ಲ, ಐತೆ ನಾವು ಇರುತ್ತೆ.
ಹಾಂ. ಎಷ್ಟಾಗ್ಬೋದಣ್ಣ ಅಷ್ಟಕ್ಕೆ?
ನೋಡ್ಬೇಕಕ್ಕ, ಯಾವ್ದು ಐತಿ ಏನು ಅಂತ.
ಹಾಂ.
ಹಿಂದೆ ಅವರೆಲ್ಲ ಬಿಚ್ಚಿದ್ರು ಕಣಣ್ಣ, ಅದೊಂಚೂರು ಟೈಟ್ ಮಾಡ್ಬೇಕಾಯ್ತು. ಅವ್ರು ಲೂಸ್ ಲೂಸಾಗಿ ಹಾಕೋರಿ.
ಏನು?
ಹಿಂದೆ ಅಣ್ಣ ಬಿಚ್ಚಿತ್ತು ನೋಡಕ್ಕೆ.
ಏ, ಅದು ಪ್ರಾಬ್ಲಮ್ ಹೇಳ. 1 ಅವರ್ಗೆ ಹಾಕಿದ್ದು ಎಷ್ಟೊತ್ತಾದರೂ ಆಫ್ ಆಗಲ್ವಲ್ಲ.
ಅದು ಹಂಗೆ ಮಾಮೂಲಿ ಲೇಟ್ ಟೈಮ್.
ಏ, ಅದೇ ಹೇಳು, ನೋಡ್ತಾರೆ.
ಸರ್ಪ್ ತಗತಿರ್ಲಿಲ್ಲ ಕಣಣ್ಣ, ಸರ್ಪ್ ತಗತಿರ್ಲಿಲ್ಲ.
ಏನು ತಗೊಳಕ್ಕ?
ಹ್ಞೂ.
ಹೇಳಿದ್ ನಾನು ನೆನ್ನೆನೆ ಹೇಳ್ತೀನಿ ಮಾಮ.
ಏನು ಹೇಳಲಿಲ್ಲ. ಮಿಷಿನ್ ಆಫ್ ಆಗಿತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ತಿರ್ಗಾ ಒಂದ್ಸಲ ಬರ್ಬೇಕಲ್ಲ.
ಏಕೆ?
ವಾಲ್ ಹೋಗಿರುತ್ತೆ.
ಅಂದ್ರೆ ತಗೊಳುತ್ತೆ, ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲೇ ಬಿಡುತ್ತೆ.
ಬರ್ತಾ ಇದೆಯಲ್ಲ ನೀರು.
ನೀರು ಬತ್ತೈತೆ.
ಸಾರು ತಗೊಳುತ್ತೆ, ನೀರು ಬರ್ತಾ ಇದ್ರೆ ತಗೊಳುತ್ತೆ. ನೀರು ಆಚೆ ಹೋಗೋದಲ್ಲಿ.
ಅಲ್ಲಿ.
ಅಲ್ಲಿ ಅಲ್ಲಿ ಆಚೆ ಹೋಗುತ್ತೆ.
ಇಲ್ಲೇನಾ?
ಹ್ಞೂ.
ಇಟ್ಟೇನಾ? ಈ ಪೈಪ್ ಐತಲ್ಲ ಇದಕ್ಕ?
ಹ್ಞೂ, ಅದೇ. ಹ್ಞೂ, ಅದೇ ಅದೇ.
ಅದೇಳು ರೆಡಿ ಮಾಡ್ತಾರೇನೋ. 1 ಅವರ್ ಇಕ್ಕಿದೆ, ಅಪ್ಪರ ಹೊತ್ತಾಡುತ್ತೆ.
ಬಟ್ಟೆ ಕೊಡಕ್ಕ. ದೋಸ್ತ.
ನೀನು ಮೂಗಟಿ, ನೀನಿದ್ದಾಗ ನೀನು ಒಬ್ಬನೇ ಕೇಳಿಸ್ಕೊಳಂಗೆ ಫೋನಲ್ಲಿ ಮಾತಾಡ್ಬೇಕು.
ಪಡ್ಕೊಳಕ್ ಹೋದ ಪಡ್ಕೊಳಕ್ಕೆ.
ಎಲ್ಲೋ ಆಚೆಕ್ಕೋ ಎಲ್ಲೋ ಹೋಗಿ ಮಾತಾಡ್ಬೇಕು. ಅವ್ನು ಮುಂದೆ ಅವ್ನು ಹೆಂಗೆ ಬೈದ?
ತಿಂಡಿ ತಿಂತಾ ಇದೀನಿ.
ಹ್ಞೂ.
ತಿಂಡಿ ತಿಂತಿದ್ದೆ.
ಹ್ಞೂ, ನೀನು ತಿಂಡಿ ತಿಂದು ನಿನ್ಗೊಬ್ಬನಿಗೆ ಕಿವಿಗೆ ಏನು ಕಿವಿ ಹೋಗ್ಯಾವ ನಿನ್ನ?
ನಿನ್ ಫೋನ್ ಇದ್ದಂಗಲ್ಲ, ಅದಕ್ಕೆ ನಿನ್ ಫೋನ್ ಕೊಟ್ಟು ಹೋಗಂತ ಹೇಳ್ತಾರ.
ಹ್ಞೂ,
ನಿನ್ ಫೋನ್ ಕೊಟ್ಟವ್ರೆ.
ನಿನಗೆ ನನ್ನ ಫೋನ್ ಬೇರೆ ಕೊಟ್ಟೋಗ್ತೀನಿ.
ಹಾ, ನಿಂದು ಅಂತ ಯಾರು ಕೇಳುತ್ತೆ?
ಅವನು ದರ್ಶು ಬೇಜಾರಾಗುತ್ತಲ್ಲ ಅಂತವ ಕಪ್ಪೆ ಬರೋಳ್ಳ ಅಂದಿದ್ದು. ಇವನು ಎದ್ದೇ ಬಿಟ್ನಲ್ಲಪ್ಪ.
ಏಳು ಏನ್ ಬೇಕು ಅವ್ನು ತೋಟ ಹೊಡೆಯಕ್ ಬರುವ.
ಹ್ಞೂ. ಹಾಂ.
ಇವ್ರಿಗೆ ಮಂತ ಕೊಡೋ ದಬಾಕ್ತಾರ ಬರ್ತಾನೆ.
ಹ್ಞೂ, ಆ ಹುಡುಗ ಬೇಜಾರೇ ಮಾಡಕ್ಕೆತ್ತು.
ಓ, ಇವ್ನು ಅವನಲ್ಲ ನನ್ನ ತಮ್ಮ ಚೆನ್ನಾಗಿ ನುಡಿತಾನೆ, ಇವೇನು ಹಾಳು ಮಾಡ್ತೀರೋ ಅಂದ್ರು ಕಣಪ್ಪ.
ಥೋ. ಹ್ಞೂ.
ಅದಕ್ಕೆ ನಾನು ಹೆಂಗಾರ ಮಾಡ್ಕೊಂಡು ಬಿಡಪ್ಪ ಅನ್ಕೊಂಡೆ. ನಾನೇಟು ನೋಡವ ಏನೋ ಮಾತಾಡ್ದವ ಹಂಗಲ್ಲ ಯಶು.
ನೋಡಿ ಫ್ರೆಂಡ್, ಸಾಂಬಾರು ರೆಡಿ ಆಗ್ತಾ ಇದೆ.
ದುಡ್ಡು ಕೊಡು ತಗೊಂತೀನಿ.
ಒಂದು 4 ಕೆಜಿ ಕೋಳಿ ತರಕತ್ತಿರ್ಲಿವೆಲ್ಲ? ಹಾಂ, 4
ಹ್ಮ್.
ಆ ಒಯ್ಯರ್ ಆ ಕಡೆಗೆ ಹೋಯ್ತಾರೆ, ಮೂರ್ ಜನ ಮಾತ್ರ ಬಂದ್ರು.
ಕೆಜಿ.
ಅಲ್ಲಿರೋದು 10 ಜನ ಅವ್ರೆ.
10 ಜನಾರ?
ಹ್ಮ್.
ಮೂರ್ ಜನ ಬಂದ್ರು, ಈ ಕಡೆಗೆ ಹೋದ್ರಪ್ಪ, ಆ ಕಡೆಗೆ ಹೋಯ್ತಾರ ಹಂಗೆ. ಹಾ, ನಾನು ಅಂದಾಳಕ್ಕಣ ಹಂಗೆ.
ಅದೇ
ನೀನು ವಾಷಿಂಗ್ ಮಿಷಿನ್ ಆನಾತು.
10 ಜನ ಇರೋದು.
ನನ್ನ ಮೆಷಿನ್ ಜೀವ ಬಂದಂಗೆ ಆಗೋತಲ್ಲ ಈ ವಾಷಿಂಗ್ ಮಿಷಿನ್.
ಎಲ್ಲ ಸೋತಾಗಿತ್ತು ನೋಡಿ, ಎಲ್ಲ
ಬಟ್ಟೆ ಒಂದು ಬಟ್ಟೆ ಒಂದು ಕೈ ಒಳಿ ಕೈ.
ಹ್ಮ್.
ತಿರ್ಗ್ಸಂಗೆ ಕಾಯಿ ರುಬ್ಬಂಡಿ ನಾನು ಕರ್ಕೊಂಡು.
ಹಾಂ, ರೆಡಿ, ಮುದ್ದೆ ರೆಡಿ. ಅವ್ರು ಇವಾಗ ಊಟಕ್ಕೆ ಬಂದರೆ ಊಟಕ್ಕೆ ಕೊಟ್ಟು ನಾವು ಊಟ ಮಾಡಿ ಊರಿಗೆ ಹೋಗ್ಬೇಕು. ಫುಲ್ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಎಷ್ಟು ಜನ ಬಂದಾರೇಶ? ಆರು ಜನ. ಅನ್ನ, ಸಾಂಬಾರು, ಮುದ್ದೆ, ಹಪ್ಪಳ ಎಲ್ಲ ಅಲ್ಲಿಗೆ ಕೊಟ್ಟು ಕಳಿಸಿದ್ದು ಫ್ರೆಂಡ್. ಹೊತ್ತಕ್ಕೆ ಊಟ ಮಾಡಿ ಊಟಕ್ಕೆ ಅಲ್ಲೇ ಕೆಲಸ ಮಾಡೋರಿಗೆ ಬಂದು. ಫ್ರೆಂಡ್, ಎಲೆ ಹಾಕತ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗೀತು. ಮಳೆ ಬರ್ತೈತೆ ಅಂತ ಅವ್ರು ಕೆಲಸ ನಿಲ್ಲಿಸಿರು. ನಾವು ಊಟ ಮಾಡಿ ಎಲೆ ಹಾಕ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ.
ಏನಂತ ಕೇಳಿದ ನೀನ?
ಬಾಯ್ ಫ್ರೆಂಡ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮಗೆ ಬೇಜಾರಾಗುತ್ತೆ, ಬೇಜಾರು.
ಬೇಜಾರಾಗ್ತಾ ನಾನು ಒಬ್ಳಿಂದಲೇ.
ಹಾಲು ಯಾಕೆ ತಂದು ಈಚೆ ಕಡೆ ಮಡಗಿದ್ರೆ ಬೇವರ್ಸ್ಕೊಳ. ಅದೇ ಅಲ್ಲ, ಔಷಧಿ ಕೊಡಂಟಿ ಅಲ್ಲ, ಕವರ್. ಎಂತ ಔಷಧಿ?
ಅತ್ತೆ ಸೊಸೆ ಜಗಳ.
ಸಾಕು.
ಸೊಸೆಯನ್ನು ಬೈದು ಅತ್ತೆ ಬೆಚ್ಚಿ ಬಿದ್ದ.
ಬಿಚ್ಚಿ ಬೀಳೋಕೆ ಏನಾಗಿರುತ್ತೆ? ಯಾರೇ ನಾನು ಸಾಕಿ ಸರಿ ಬಿಟ್ಟಲ್ಲ, ನೀವು ತಾನೇ ಸಾಕಿದ್ದೀರ.
ಕೂರದಲ್ಲೆಲ್ಲ ಇನ್ನೊಂದು ಅಡಿವೆ.
ಎದ್ರದ ತಗೋ ಲೋಕ ನೋಡಿ, ಲೋಕದ ನಾಡಲ್ಲೇ ಉಂಟದು, ಜಗತ್ತಲ್ಲೇ.
ಹಾಂ.
ಸುಶೀಲ.
ಉಪ್ಪು ನೀರೇನಕ್ಕ ಅಂದ. ಓ, ನಂಗೆ ಗೊತ್ತಿಲ್ಲ ಕಣಪ್ಪ ಅಂತ ತಳಕ.
ಜೋರು ಕುಡಿದು ಒಳ್ಳೆ ಸಿಹಿ ನೀರು ಅಂತಾರೆ.
ಹ್ಞೂ, ಬೋರ್ನೆ ಸಿಹಿ ನೀರು ದಿನೇಶು. ಬರೋವಾದ್ರೆ ಉಪ್ಪು ನೀರವ್ವ.
ಯಾರು?
ಏ ನೋಡಿ, ಮಳೆ ಬರೋತ್ತಿಗೆ ಊರು ಸೇರ್ಕೊಳ್ಳೋಣ.
ಒಂದ್ ಕಡೆಯಿಂದ ಲೆಕ್ಕ ಕೇಳ್ತಾರೆ.
ನೋಡಿ ಫ್ರೆಂಡ್, ಊರಿಗೆ ಹೋಗೋಣ ಅಂದರೆ ಮಳೆ ಬಿಡ್ತಿಲ್ಲ. ಕಾರ್ ತಗೊಳ್ಳೋ ಅಂದರೆ ನನಗೆ ಕಾರ್ ಹೊಡ್ಯಕ್ಕೆ ಬರಲ್ಲ ಅಂತಾನೆ. ಬೈಕಲ್ಲೇ ಹೋಗೋಣ.
ಎಲ್ಲ ಅಂದ್ರೆ ಇಲ್ಲ
ನೋಡಿ ಫ್ರೆಂಡ್, ನನ್ನ ತಮ್ಮವ್ರು ಮಳೆ ಒಳಗೆ ಕಡ್ಡಿ ಕುಯ್ತಾವ್ರೆ. ನಾವು ಹೋಗೋಣ ಅಂದರೆ ಹಾಲು ಕರಿಯೋಕೆ ಲೇಟ್ ಆಯಿತು, ಮಳೆ ಬಿಡಲಿಲ್ಲ. ಈಗ ಹೋಗಿ ಹಾಲು ಕರೆದು ಕಡ್ಡಿ ತರಬೇಕು. ಮಳೆ ಒಳಗೆ ಏನೇ ಮಾಡ್ತಾರೆ, ಮಳೆ ಒಳಗೆ ಕಡ್ಡಿ ತರಬೇಕು.
ಬರ್ತಾರೆ.
ನಾನು ಹೇಳ್ತೀನಿ, ಒಂದು 2 ದಿವಸ, ಒಂದು ದಿವಸ ಎರಡು ಒಪ್ಪತ್ತಿಗೆ ಆಗಂಗೆ ಮಾಡಿ ಮಡಿಕೊಳ್ಳೋ ಮೇವ.
ಕಟ್ಟೆ ಮಡಿಕೊಂಡು ದುಡ್ಡು
ಅವ್ನು ಹಂಗೆ ಮಾಡಲ್ಲ ಅವ್ನ ಅಣ್ಣ. ಕೆಲಸ ಮಾಡ್ತಿದ್ರು, ಮಳೆ ಬತ್ತೈತಲ್ಲ, ಬತ್ತಾವ್ರಿ ನೆನ್ಕೊಂಡು ಸೊಸಿ ಗುಂಟಿ ತೆಗಿಯೋಯ್ಯಾರ. ಮಳೆ ಬರೋಕ್ಕಿಂತ ಮೊದಲೇ ಉಂಡ್ರು ನೆನ್ಕೊಂಡು ಬತ್ತಾರ.